ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣಗಳಲ್ಲಿ ಅಭ್ಯಾಸ 10.3 ಪ್ರಶ್ನೆ 6 ನೋಡೋಣ. ಒಂದು ಆಯತಾಕಾರದ ಹೊಲದ ಕರ್ಣವು ಅದರ ಚಿಕ್ಕ ಬಾಹುಗಿಂತ ಎಷ್ಟು? ಚಿಕ್ಕ ಬಾಹುಗಿಂತ 60 ಮೀಟರ್ ಹೆಚ್ಚಾಗಿದೆ. ಅದರ ದೊಡ್ಡ ಬಾಹು ಚಿಕ್ಕ ಬಾಹುಗಿಂತ 30 ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳ ಉದ್ದಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಫಸ್ಟ್ ಬಂತು ನಾವು ಒಂದು ಆಯತವನ್ನು ಬರ್ಕೊಳ್ಳೋಣ. ಆಯತವನ್ನು ತಗೊಂಡ್ರೆ ಇದರಲ್ಲಿ ನಮ್ಮದು ಎ, ಬಿ, ಸಿ ಮತ್ತು ಡಿ ತಗೊಂಡ್ರೆ ಅಲ್ಲಿ ನಮಗೆ ಬರ್ತಕ್ಕಂಥದ್ರಲ್ಲಿ ಯಾವುದು ಏನು ಕೊಟ್ಟಿದ್ದಾನೆ? ಆಯತಾಕಾರದ ಹೊಲದ ಕರ್ಣವು. ಕರ್ಣ ಫಸ್ಟ್ ಬರ್ಕೊಳ್ಳೋಣ. ಕರ್ಣ ತಗೊಂಡ್ರೆ ಇದನ್ನು ನಾವು ಕರ್ಣ ಅಂತ ಇಟ್ಕೊಳ್ಳೋಣ. ಈ ಕರ್ಣದ ಉದ್ದವು ಚಿಕ್ಕ ಬಾಹು, ಚಿಕ್ಕ ಬಾಹು ಅಂತಂದು ಹೇಳಿದರೆ ಯಾವುದು? ನಮ್ಮದು ಯಾವಾಗಲೂ ಕೂಡ ಆಯತದಲ್ಲಿ ಇದು ನಮಗೆ ಎಲ್ಲ ಕೋನಗಳು ಏನಾಗಿರ್ತವೆ? 90 ಡಿಗ್ರಿ ಇರ್ತವೆ. 90 ಡಿಗ್ರಿ ಇರೋದ್ರಿಂದ ಪರ್ಪೆಂಡಿಕ್ಯುಲರ್ ಆಗಿರ್ತಕ್ಕಂಥದ್ದು ಅತಿ ಚಿಕ್ಕ ಬಾಹು ಆಗಿರೋದ್ರಿಂದ ಇದನ್ನು ಎಕ್ಸ್ ಅಂತ ಇಟ್ಕೊಳ್ಳೋಣ. ಇದಕ್ಕಿಂತಲೂ ಕೂಡ ಎಷ್ಟು ಮೀಟ್ರ್ ಜಾಸ್ತಿ ಆಗಿದೆ? 60 ಮೀಟ್ರ್ ಅಂದರೆ ಎಕ್ಸ್ ಪ್ಲಸ್ 60 ಆಯಿತು. ಹಾಗೆಯೇ ಅದರ ದೊಡ್ಡ ಬಾಹು ಚಿಕ್ಕ ಬಾಹುಗಿಂತ 30 ಮೀಟರ್ ಅಂದರೆ ಈ ಬಾಹು ಎಕ್ಸ್ ಪ್ಲಸ್ 30 ಆಯಿತು. ಆಗಿದ್ದ ಮೇಲೆ ನಮಗೆ ಆಯತದಲ್ಲಿ ಯಾವಾಗಲೂ ಕೂಡ AB is equal to CD, ಹಾಗೆಯೇ BC is equal to ಏನಾಗಿರುತ್ತೆ? AD ಆಗಿರುತ್ತೆ. ಜೊತೆಗೆ angle A, angle B, angle C ಮತ್ತು angle D is equal to 90 degree ಆಗಿರುತ್ತೆ. ಈಗ ಇದರ ಪ್ರಕಾರ ತಗೊಳ್ಳೋದಾದರೆ ನಮಗೆ ABC ಇದು ಲಂಬಕೋನ ತ್ರಿಭುಜ ಆಗಿಬಿಡ್ತು. ಲಂಬಕೋನ ತ್ರಿಭುಜ ಆದರೆ ನಾವು ಪೈಥಾಗೊರಸಿನ ಪ್ರಮೇಯದ ಪ್ರಕಾರ ಎಕ್ಸಿನ ಬೆಲೆಯನ್ನು ನಾವು ತಗೋಬೋದು. ನೋಡೋಣ ಏನು ಬರುತ್ತೆ ಅಂತ. ಫಸ್ಟ್ ಅಂತೂ ಕೊಟ್ಟಿರೋದನ್ನು ಬರ್ಕೊಳ್ಳೋಣ. ಆಯತಾಕಾರದ ಚಿಕ್ಕ ಬಾಹು is equal to x meter. ಆಯತಾಕಾರದ ಕರ್ಣದ ಉದ್ದ, ಕರ್ಣದ ಉದ್ದವನ್ನು ತಗೊಂಡ್ರೆ ಎಕ್ಸ್ ಪ್ಲಸ್ 60 ಆಯಿತು. ಹಾಗೆಯೇ ಆಯತಾಕಾರದ ದೊಡ್ಡ ಬಾಹುವಿನ ಉದ್ದ is equal to ಏನಾಗುತ್ತೆ? ಎಕ್ಸ್ ಪ್ಲಸ್ 30 ಮೀಟರ್ ಆಗುತ್ತೆ. ಅಲ್ಲಿಗೆ ತ್ರಿಭುಜ ABC ಲಂಬಕೋನ ತ್ರಿಭುಜ, ಲಂಬಕೋನ ತ್ರಿಭುಜವಾಗಿದೆ. Angle B is equal to 90 degree ಆಗಿದ್ಮೇಲೆ Pythagoras ಫಲಿತಾಂಶದಂತೆ ಏನಾಗುತ್ತೆ ನಮಗೆ? ಪೈಥಾಗೊರಸಿನ ಪ್ರಮೇಯ ತಗೊಂಡ್ರೆ ವಿಕರ್ಣ, ವಿಕರ್ಣ ಅಂದರೆ AC, AC square is equal to AB square plus BC square. AC square ಅಂದರೆ ಎಕ್ಸ್ ಪ್ಲಸ್ 60 whole square, AB square x plus 30 whole square, BC square x square. ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು ಏನು ಬರುತ್ತೆ? ಎಕ್ಸ್ ಪ್ಲಸ್ 60 ಅಂದರೆ ಎ ಪ್ಲಸ್ ಬಿ ಹೋಲ್ ಸ್ಕ್ವಯರ್ನ ಬಿಡಿಸ್ಕೊಂಬರೋಣ. A square plus B square plus 2AB ಅಂದರೆ ಎಕ್ಸ್ ಸ್ಕ್ವಯರ್ ಪ್ಲಸ್ 2AB, 2 x into x, x into 60 plus 60 square is equal to ಇದು ಕೂಡ ಅಷ್ಟೇ, ಎಕ್ಸ್ ಸ್ಕ್ವಯರ್ ಪ್ಲಸ್ 2 ಇಂಟು ಎಕ್ಸ್ ಇಂಟು 30 ಪ್ಲಸ್ 30 ಸ್ಕ್ವಯರ್. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ 62ಲೆ 120 ಎಕ್ಸ್, ಆರಾರ್ಲೆ 36 is equal to x square plus ಮೂರೆರಡಲೆ ಆರು, 60 ಎಕ್ಸ್, ಮೂರು ಮೂರಲೆ 900. ಅಲ್ಲಿಗೆ ನಾವೇನು ಮಾಡ್ಬೋದು ಅಂತಂದು ಹೇಳಿದರೆ ಎಕ್ಸ್ ಸ್ಕ್ವಯರ್ ಎಕ್ಸ್ ಸ್ಕ್ವಯರ್ ಇನ್ನೊಂದು ಎಕ್ಸ್ ಸ್ಕ್ವಯರ್ ಇದೆ ಇಲ್ಲಿ. ಆವಾಗ ಒಂದು ಎಕ್ಸ್ ಸ್ಕ್ವಯರನ್ನು ನಾವು ಕ್ಯಾನ್ಸಲ್ ಮಾಡ್ಬೋದು. ಒಂದು ಈ ಎಕ್ಸ್ ಸ್ಕ್ವಯರ್ ಈ ಎಕ್ಸ್ ಸ್ಕ್ವಯರನ್ನು ಕ್ಯಾನ್ಸಲ್ ಮಾಡಿದರೆ ಇದಷ್ಟನ್ನು ಕೂಡ ಈ ಕಡೆ ತೊಗೊಳಕ್ಕೆ ನಮಗೆ ಬರುತ್ತೆ. ನೋಡೋಣ, ಎಕ್ಸ್ ಸ್ಕ್ವಯರ್ ಪ್ಲಸ್ 60 ಎಕ್ಸ್ ಪ್ಲಸ್ 900 ಮೈನಸ್ 120 ಎಕ್ಸ್ ಮೈನಸ್ 3600 is equal to 0 ಆಯಿತು. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ 120ರಲ್ಲಿ 60 ಕಳೆದ್ರೆ ಮೈನಸ್ 60 ಎಕ್ಸ್, ಹಾಗೆಯೇ 36 ಅಂದರೆ 3600ರಲ್ಲಿ 900ನ್ನು ಕಳೆದ್ರೆ ಮೈನಸ್ 2700 is equal to 0. ಅಲ್ಲಿಗೆ ನಮಗೆ ಯಾವುದಿದು a x square plus b x plus c is equal to 0 ರೂಪಕ್ಕೆ ಬಂತು. A is equal to 1 ಇದೆ, ಬಿ is equal to 60 ಇದೆ, ಸಿ is equal to 2700 ಇದೆ. ಅಲ್ಲಿಗೆ ಎ ಇಂಟು ಸಿ ಅಂದರೆ 2700, ಎ ಪ್ಲಸ್ ಸಿ ಅಂದರೆ 60. ಈಗ ನಾವು ನೇರವಾಗಿ ಹಾಗೇನೆ ತೊಗೋಬೋದು. ಹೇಗೆ ಅಂದರೆ 27 ಇರೋದ್ರಿಂದ ನಮಗೆ ಮಧ್ಯದ ಪದ 60 ಬರಬೇಕು. ಅಂದರೆ ಅಲ್ಲಿಗೆ 9 ಇಂಟು 3, 9 ಮೂರಲೆ 27 ಆಗುತ್ತೆ. ಹಾಗೆಯೇ 9ರ 3 ಕಳೆದ್ರೆ 6 ಆಗುತ್ತೆ. ಅಲ್ಲಿಗೆ 90 ಇಂಟು 30, 90ರಲ್ಲಿ 30 ಕಳೆದ್ರೆ 60. ಈ ರೀತಿಯಾಗಿ ನೇರವಾಗಿಯೇ ನಾವು ತಗೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅದು ಅಂದರೆ ಗೊತ್ತಿರಬೇಕು, ಗೊತ್ತಿದ್ದಾಗ ನಾವು ನೇರವಾಗಿ ತಗೊಳ್ಳೋದಕ್ಕೆ ಬರುತ್ತೆ. ಈಗ ನಾನು ಇದನ್ನೇ ನಾನಿಲ್ಲಿ ಬರ್ಕೊಳ್ತೀನಿ. ಎಕ್ಸ್ ಸ್ಕ್ವಯರ್ ಮೈನಸ್ ಏನಾಗಬೇಕು, 90 ಮೈನಸ್ 30 ಮೈನಸ್ 2700 into x. X square minus 90 into x ಅಂದರೆ 90 x minus into minus plus 30 into x 30 x 2700 is equal to 0. ಎರಡು ಕಾಮನ್ ತೆಗೀರಿ. ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 90 ಆಯಿತು, ಪ್ಲಸ್ 30 ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ 90 ಆಯಿತು is equal to 0. X minus 90 into x plus 30 is equal to 0 ಆಯಿತು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ ಏನಾಗುತ್ತೆ? ಎಕ್ಸ್ ಮೈನಸ್ 90 is equal to 0, x plus 30 is equal to 0, x is equal to 90, x is equal to minus 30. ಆಗಿದ್ಮೇಲೆ ಚಿಕ್ಕ ಬಾಹುವಿನ ಅಳತೆ, ಚಿಕ್ಕ ಬಾಹುವಿನ ಅಳತೆ is equal to ಎಷ್ಟು ಮೀಟ್ರ್ ಆಗುತ್ತೆ? 90 ಮೀಟ್ರ್. ಯಾಕೆಂದರೆ ನೆಗೆಟಿವ್ ಬರೋದಿಲ್ಲ, ಋಣಾತ್ಮಕ ವ್ಯಾಲ್ಯೂ ಇರೋದಿಲ್ಲ. ಹಂಗಾಗಿ ನಾವು ಧನಾತ್ಮಕವಾಗಿರ್ತಕ್ಕಂಥ ಬೆಲೆಯನ್ನು ತಗೊಳ್ತಾ ಇದ್ದೀವಿ. ಕರ್ಣದ ಉದ್ದವನ್ನು ತಗೊಂಡ್ರೆ is equal to x plus 60. X plus 60 ಆಗಿರೋದ್ರಿಂದ 90 ಪ್ಲಸ್ 60 is equal to 150 metre. ದೊಡ್ಡ ಬಾಹುವಿನ ಅಳತೆ, ದೊಡ್ಡ ಬಾಹುವಿನ ಅಳತೆ is equal to ಏನಿದೆ ನಮ್ಮದು? ಎಕ್ಸ್ ಪ್ಲಸ್ 30 ಇದೆ. 90 ಪ್ಲಸ್ 30 is equal to 120 metre. ಇದಿಷ್ಟು ಕೂಡ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥ ಅಳತೆಯಾಗಿದೆ. ಇದೆಲ್ಲದೂ ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.